ನಾಳೆ ಮೂವರು ನೂತನ ಶಾಸಕರ ಪ್ರಮಾಣ ವಚನ ಇರುತ್ತೆ. ಸೊ ಬೆಳಗ್ಗೆ 11 ಗಂಟೆಗೆ ಸ್ಪೀಕರ್ ಕಚೇರಿಯಲ್ಲಿ ಪದಗ್ರಹಣ ಕಾರ್ಯಕ್ರಮ ಇರುತ್ತೆ. ಪ್ರಮುಖವಾಗಿ ಇಲ್ಲಿ ಮೂರು ಕ್ಷೇತ್ರಗಳು ಅಂತ ಬಂದಾಗ ಒಂದು Shiggavi, Sanduru ಮತ್ತು ಚನ್ನಪಟ್ಟಣ. ಈಗ ಏನು ಗೆದ್ರಲ್ಲ, ಸೊ ಅದರ ಪ್ರಮಾಣ ವಚನ ಇರುತ್ತೆ. ಸೊ ಈ ಮೊದಲು ವಿಧಾನ ಸಭೆಯ ಕಲಾಪದಲ್ಲಿ ಪ್ರಮಾಣ ವಚನವನ್ನು ನೂತನ ಸದಸ್ಯರು ಕೂಡ ಅದರ ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ಅಧಿವೇಶನ ಆರಂಭ ಆಗುತ್ತೆ. ಸಂಡೂರಿನ ಅನ್ನಪೂರ್ಣ ತುಕಾರಾಮ್ ಆಗಿರ್ಬೋದು, ಇನ್ನು ಚನ್ನಪಟ್ಟಣದ CPyogeshwar, Shiggavi ಯ ಯಾಸಿರ್ ಖಾನ್ ಪಠಾಣ್ ಅವರಿಂದ ಪ್ರಮಾಣ ವಚನ ಕಾರ್ಯಕ್ರಮ ಇರುತ್ತೆ. ಇತ್ತೀಚೆಗೆ ಮೂರು ಕ್ಷೇತ್ರಗಳಿಗೆ ನಡೆದಿರುವಂಥ ಉಪಚುನಾವಣೆ ಇದು. ಸೊ ಗೆಲುವನ್ನು ಸಾಧಿಸಿರುವಂಥದ್ದು 3ಕ್ಕೆ 3 ಕಾಂಗ್ರೆಸ್ಗೆ ಭರ್ಜರಿಯಾಗಿರುವಂಥ ಗೆಲುವು. ಸೊ ಹಂಗಾಗಿ ಉಪಚುನಾವಣೆಯಲ್ಲಿ ಜಯ ಸಾಧಿಸಿರುವಂಥ ಸದಸ್ಯರಿಂದ ಪ್ರಮಾಣ ವಚನ ಸ್ವೀಕಾರ ಇರುತ್ತೆ. ನಾಳೆ ಬೆಳಗ್ಗೆ 11 ಗಂಟೆಗೆ ಸ್ಪೀಕರ್ ಕಚೇರಿಯಲ್ಲಿ ಪ್ರಮಾಣ ವಚನ ಇರುತ್ತೆ. ಸೊ ಬೆಳಗಾವಿಯ ಸುವರ್ಣಸೌಧದ ಸಭಾಧ್ಯಕ್ಷರ ಕೊಠಡಿಯಲ್ಲಿ ಈ ಮೊದಲು ಈ ರೀತಿಯ ಕಾರ್ಯಕ್ರಮ ಆಗತ್ತೆ, ತದನಂತರ ಶುರು ಆಗತ್ತೆ. ನೋಡಿ, ಈ ಬಾರಿ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯ ರಿಸಲ್ಟ್ ಅದು ಕಾಂಗ್ರೆಸ್ ಕಡೆಗೆ ಬರುತ್ತೆ ಅಂತೇಳಿ. 3ಕ್ಕೆ 3 ಭರ್ಜರಿಯಾಗಿರುವಂಥ ಗೆಲುವನ್ನು ಸಾಧಿಸಿರುವಂಥ ಹಿನ್ನೆಲೆಯಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮ ಇರುತ್ತೆ. ಆರಂಭದಲ್ಲಿ ಪ್ರಮಾಣ ವಚನ ಆದ ನಂತರ ಕಲಾಪ ಆರಂಭ ಆಗುತ್ತೆ. ಪ್ರಮುಖವಾಗಿ ಅಲ್ಲಿ Sanduru ಆಗಿರ್ಬೋದು, Shiggavi ಮತ್ತು ಚನ್ನಪಟ್ಟಣ. ಈಗ ಶಿಗ್ಗಾವಿಯಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರು ಕೂಡ ಗೆದ್ದಿದ್ದಾರೆ, ಅವರ ಪ್ರಮಾಣ ವಚನ ಇರುತ್ತೆ. ಇನ್ನು Sanduru ಅಂತ ಬಂದಾಗ ಅನ್ನಪೂರ್ಣ ಅವರು. ಇನ್ನು ಚನ್ನಪಟ್ಟಣದಲ್ಲಿ CPyogeshwar. So ಮೂವರು ಕೂಡ ನಾಳೆ ಹಾಜರಿರ್ತಾರೆ. ಸೊ ಪದಗ್ರಹಣ ಕಾರ್ಯಕ್ರಮ ಅಂದರೆ ಪ್ರಮಾಣ ವಚನ ಕಾರ್ಯಕ್ರಮ ಇರುತ್ತೆ, ಅದಾದ ನಂತರ ಶುರುವಾಗುತ್ತೆ. ಬಟ್ ನಾಳೆ ಏನೇ ಇದ್ರೂ ಕೂಡ, ಈ ಕಾರ್ಯಕ್ರಮ ಇದ್ರೂ ಕೂಡ, ಸೊ ನಾಳೆ ಆರಂಭದಲ್ಲಿ ಮೊದಲ ದಿನ ಆಗುತ್ತೆ. ಸೊ ಅಲ್ಲಿ ಒಳ್ಳೆಯ ವಿಚಾರಗಳನ್ನು ಮೇಲಕ್ಕೆ ತಗೋಬೇಕಾಗತ್ತೆ. ಸೊ ಒಳ್ಳೆಯ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕಾಗತ್ತೆ. ಸೊ ಕಾದು ನೋಡಬೇಕು. ಒಟ್ಟಾರೆಯಾಗಿ ನಾಳೆ ಅಧಿವೇಶನದಲ್ಲೇ ಮೂರು ಕ್ಷೇತ್ರದ ಬೈ ಎಲೆಕ್ಷನ್ ರಿಸಲ್ಟ್ ಏನು ಬಂತಲ್ಲ, ಸೊ ಸಾಧಿಸಿರುವಂಥ ಗೆಲುವನ್ನು ಸಾಧಿಸಿರುವಂಥ ನಾಯಕರ ಒಂದು ಕಾರ್ಯಕ್ರಮ ಇರುತ್ತೆ ನಾಳೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.